ಆದರೆ ಇವತ್ತು ನಾವು ಏನು ವಿಶ್ವ ಪರಿಸರ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀವಿ ಅದು ನಿಜಕ್ಕೂ ಸಹ ಒಬ್ಬೊಬ್ಬ ಮಾನವನಿಗೂ ಸಹ ಇದು ತುಂಬ ಅವಶ್ಯಕತೆ ಇರುವ ಒಂದು ದಿನಾಚರಣೆ ಅಂತ ನಾನು ಭಾವಿಸ್ತೀನಿ ಯಾಕಂದರೆ ಇವತ್ತು ಇವತ್ತಿನ ಕಾಲದಲ್ಲಿ ಪರಿಸರದ ಬಗ್ಗೆ ಹಸಿರುಕರಣದ ಬಗ್ಗೆ ಈಗ ಮಕ್ಕಳಿಗೆ ಎಲ್ಲ ಕೂಡ ತಿಳುವಳಿಕೆ ನೀಡ್ತಾ ಇದ್ದಾರೆ ಅವರಿಗೆ ಹೊಸ ಮೊದಲನೇದಾಗಿ ಒಂದು ಅಭಿನಂದನೆಗಳನ್ನು ನಾನು ಜಿಲ್ಲಾಡಳಿತ ಪರವಾಗಿ ಕಲಿಸುತ್ತೇನೆ ಮುಂದಿನ ಪೀಳಿಗೆಗೆ ಕೂಡ ಈ ಭೂಮಿನಲ್ಲಿ ನಾವು ಬದುಕಿಗೆ ಬದುಕುವುದಕ್ಕೆ ಬೇಕಾಗಿರುವ ಎಲ್ಲ ವಿಷಯಗಳನ್ನು ಪ್ರಕೃತಿ ನಮಗೆ ಕೊಡಬೇಕಾದರೆ ನಾವು ಕೂಡ ಕೆಲವೊಂದು ವಿಷಯಗಳನ್ನು ಮಾಡಬೇಕು ಈಗೆಲ್ಲ ಮಕ್ಕಳಿದ್ದೀರಾ ಇವತ್ತು ತಮಗೆಲ್ಲರಿಗೂ ಕೂಡ ಸಸಿಯನ್ನು ಕೊಟ್ಟಿದ್ದಾರೆ ಆದರೆ ಇವತ್ತು ನಾವು ಒಂದು ಸಿಟಿನಲ್ಲಿ ಇರುವಾಗ ಫ್ಲಾಟ್ಸಲ್ಲಿ ಇದ್ದೀವಿ ಅಡ ಮರ ಎಲ್ಲ ನಡುವುದಕ್ಕೆ ನಮಗೆ ಎಲ್ಲಿ ಅವಕಾಶ ಇದೆ ಅಂತೆಲ್ಲ ಕೂಡ ನಾವು ಹೇಳ್ತೀವಿ ಆದರೆ ನಾನು ಒಂದೇ ಒಂದು ಮಾತನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಇವತ್ತು ನಾವು ಗಿಡ ನಡೆುವುದರಿಂದ ಬೇರೆಯವ್ರಿಗೆ ಏನು ಉಪಯೋಗ ಆಗುತ್ತದೆ ನನಗೇನು ಉಪಯೋಗ ಆಗುತ್ತದೆ ಎಂಬುದಲ್ಲ ಎಲ್ಲೋ ಒಂದು ಕಡೆ ನಾವು ಈ ಒಂದು ನ ನೈಸರ್ಗಿಕ ಒಂದು ವಿಷಯಗಳನ್ನು ನಾವು ಬದಲಾವಣೆ ಮಾಡುವಾಗ ಈ ಎನ್ವಿರಾನ್ಮೆಂಟನ್ನು ನಾವು ಹಾಮ್ ಮಾಡುವುದು ಒಂದಲ್ಲದೆ ಒಂದು ರೀತಿಯಲ್ಲಿ ಉದಾಹರಣೆಗೆ ಪ್ಲಾಸ್ಟಿಕ್ ಬಳಕೆ ಮಾಡುವುದು ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಮರಗಳನ್ನು ಗಿಡಗಳನ್ನು ನಾವು ಕಟ್ ಮಾಡೋದಿರ್ಬೋದು ಇದೆಲ್ಲ ಮಾಡುವಾಗ ಒಂದಲ್ಲದ ಒಂದು ರೀತಿಯಲ್ಲಿ ನಾವು ಈ ಒಂದು ಪ್ರಕೃತಿಗೆ ನಾವು ಹಾನಿಯನ್ನು ನಾವು ಉಂಟು ಮಾಡ್ತಾ ಇದ್ದೀವಿ ಆದರೆ ಅದನ್ನು ನಾವು ಹೆಂಗೆ ಸರಿದೂರಿಸ್ಬೋದು ಅಂದರೆ ನಾವು ಒಂದು ಗಿಡ ಮರನಾದರೂ ನಮ್ಮ ಕೈಯಿಂದ ನಾವು ನಾವು ಪ್ರತಿಯೊಂದು ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಮ್ಮೆನಾದರೂ ಅದನ್ನು ನಾವು ಮಾಡಿದರೆ ನಾವು ಈ ಪರಿಸರಕ್ಕೆ ಹಾಗೂ ಈ ಒಂದು ಪ್ರಕೃತಿಗೆ ನಾವು ಒಂದು ಒಂದು ಹೆಜ್ಜೆಯಲ್ಲಿ ಒಂದು ನಾವು ಒಂದು ಹೆಲ್ಪ್ ಮಾಡಿದಂಗೆ ಆಗುತ್ತೆ ಇದನ್ನು ಪ್ರತಿ ಮಕ್ಕಳು ಸಹ ಪ್ರತಿ ನಾಗರಿಕರು ಸಹ ತಮ್ಮ ಮನೆಯಲ್ಲಿ ಒಂದು ಮರ ಗಿಡವನ್ನು ಬೆಳೆಸಬೇಕು ಈಗ ಬರ್ತದೆ ಬರ್ತದೆ ಅನಿವರ್ಸರಿ ಬರ್ತದೆ ಎಷ್ಟೋ ವಿಷಯಗಳು ಬರ್ತವೆ ಅದನ್ನು ನಾವು ಬೇರೆ ಬೇರೆ ಎಷ್ಟೋ ಖರ್ಚು ಮಾಡ್ತೀವಿ ಆದ್ರೆ ಇವತ್ತು ನಮ್ಮ ಮನೆಯಲ್ಲಿ ಜಾಗ ಇಲ್ಲದರೂ ಸಹ ಅಟ್ಲೀಸ್ಟ್ ಒಂದು ಬಾಲ್ಕನಿನಲ್ಲಿ ನಮಗೆ ಜಾಗ ಇದೆಯಾ ಒಂದು ರೂಫ್ ಟಾಪ್ ಅಲ್ಲಿ ಜಾಗ ಇದೆಯಾ ನಮಗೆ ಬೇಕಾದಷ್ಟು ನಾವು ಬೆಳೆಸಬೇಕಾಗ್ತದೆ